ಒಂದು ರೇಡಿಯೋಗಳು ನಂಗೆ ವಿಶೇಷ ಅಂತ ಹೇಳಿದ್ನಲ್ಲ, ನಾನು ರಿಸ್ಟೋರ್ ಮಾಡಿರೋದು ಸುಮಾರು 80ರಿಂದ 90 ರೇಡಿಯೋ ರಿಸ್ಟೋರ್ ಮಾಡಿದ್ದೀನಿ. ಯಾಕಂದರೆ ಈ ಟೆಕ್ನಾಲಜಿ ಯಾರಿಗೂ ಗೊತ್ತೇ ಆಗಲಿಲ್ಲ.
ಓಕೆ.
ಗೊತ್ತಿರೋರೆಲ್ಲ ಏಜ್ ಆಗಿಬಿಟ್ಟಿದ್ದಾರೆ, ತೀರ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಸೊ ಇದು 60ಸ್ನಲ್ಲಿ ಟ್ರಾನ್ಸಿಷನ್ ಆಯಿತು, 70ಸ್ನಲ್ಲಿ ಟ್ರಾನ್ಸಿಸ್ಟರ್ ರೇಡಿಯೋ ಬಂತು, ಈ ಥರ ಚಿಕ್ಕ ಚಿಕ್ಕದ ರೇಡಿಯೋಗಳು.
ಹ್ಮ್ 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 ಎಸ್ ಎಸ್, ಚಿಕ್ಕ ಪುಟ್ಟದ್ದು.
ಹಾಂ, ಇದೆಲ್ಲ 9 volts battery, 1.5 volts ಬ್ಯಾಟ್ರಿನಲ್ಲಿ.
ಓಕೆ.
ಇಷ್ಟು ದೊಡ್ಡ ರೇಡಿಯೋನ ಆ ಟೈಮ್ನಲ್ಲಿ ಯಾರು ಯೂಸ್ ಮಾಡೋರು ಬಿಟ್ಬಿಟ್ರು.
ಹ್ಮ್ ಹ್ಮ್
ಸೊ ಇದನ್ನು ರಿಸ್ಟೋರ್ ಮಾಡೋರು, ರಿಪೇರ್ ಮಾಡೋರು ಅದನ್ನು ನಾಲೆಜ್ ಪಾಸ್ ಆನ್ ಮಾಡಲಿಲ್ಲ, ಅಲ್ಲೇ ನಿಲ್ಲಿಸ್ಬಿಟ್ರು.
ಹ್ಮ್ ಅಲ್ಲಲ್ಲಿಗೇನೆ ಮುಗ್ದೋಗ್ಬಿಡ್ತು. ಓಕೆ.
ಸೊ ಹೀಗಾಗಿ ಈಗ ಇಂಡಿಯಾದಲ್ಲಿ very rare people are there, very few people are there.
Hmm
I get radio restoration from all over India, Dubai, Qatar, ಫ್ರಾನ್ಸಿಂದನೂ ಬರುತ್ತೆ ಕೆಲವೊಂದು ರೇಡಿಯೋಗಳು.
ಹ್ಮ್ ಹ್ಮ್ ಈಗ್ಲೂ ಬರುತ್ತೆ ಸರ್ ನಿಮ್ಗೆ?
ಯಾಕಂದ್ರೆ ಮಾಡೋರು ಯಾರು ಈಗೂ ಬರುತ್ತೆ.
ಎಲ್ಲೇ ಇದ್ರು ನಿಮ್ಮ ಹತ್ರಕ್ಕೆ ಹುಡ್ಕೊಂಡ್ ಬರುತ್ತೆ.
ಹಾಂ, ಯಾಕಂದರೆ ಮಾಡೋರು ಯಾರೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನಂದರೆ ಪ್ಯಾಷನ್ ಬೇಕು, ಇಂಟ್ರೆಸ್ಟ್ ಬೇಕಲ್ಲ.
ಕರೆಕ್ಟ್.
ಈಗ ಕೆಲವರು ಮಾಡ್ತಾರೆ, ಜುಗಾಡ್ ರಿಪೇರ್ ಮಾಡ್ತಾರೆ, ಅದನ್ನ ಮಾಡಲ್ಲ ನಾನು.
ಹ್ಮ್ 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 ಹ್ಮ್
I want to get into the, ಅದು ಹೇಗೆ ಅಂದರೆ we should respect the person who has design the radio ಅಲ್ವಾ?
oh ಹ್ಮ್ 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 ಖಂಡಿತ ಸರ್, ಖಂಡಿತ. ಆಕ್ಚುಲಿ ಪ್ರತಿಯೊಂದು ರೇಡಿಯೋನು ಕೂಡ ನನಗೆ ಒಂದೊಂದು ರೇಡಿಯೋನು ಒಂದೊಂದು ರೀತಿ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ.
This is globe radio.
actually globe table ನೋಡಿದೀನಿ, ಗ್ಲೋಬ್ ರೇಡಿಯೋ.
ಇದು ಬರೀ 100 ಮಾಡಿದ್ರು, ಬಟ್ 34ನೇದು ಇದು ಜಗತ್ತಿನಲ್ಲಿ ಉಳಿದಿರೋದು.
ಓ
You may not believe, ಎಷ್ಟು ಹುಚ್ಚರಿರ್ತಾರೆ ಅಂದರೆ, ಒಬ್ಬನ ಕೆನಡಾದವನು, he has made a PhD on this.
hmm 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 O, ರೇಡಿಯೋ ಮೇಲೆ.
ಎಷ್ಟು ರೇಡಿಯೋ ಮೇಲೆ ಎಷ್ಟು ರೇಡಿಯೋಗಳಿತ್ತು, ಹೆಂಗಿತ್ತು, ಯಾವುದೇ, every set was a prototype ಆ ಟೈಮಲ್ಲಿ.
ಹ್ಮ್ ಓಕೆ
ಸೊ ಅವರು ನನಗೆ ಮೆಸೇಜ್ ಮಾಡಿದರು. ಇದೆಲ್ಲ ಹೇಗೆ ಬಂತು ಅಂದರೆ, ಇದು 1946-47 ಇದ್ದಿದ್ದು.
ಹ್ಮ್ ಓಕೆ, ಆಫ್ ಮಾಡಿದ್ರಾ?
ಸಂಪ್ರದಾಯ.
ಹಾಂ ಸರ್, 46-47 ಇದ್ದಿದ್ದು.
ಓಕೆ. ಹ್ಮ್ ಹ್ಮ್
ಸೊ ಬ್ರಿಟಿಷ್ ಬರ್ತಾ ಇದ್ರಲ್ಲ, they used to go to Ooty for summer vacation.
ಹ್ಮ್ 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 ಹ್ಮ್
ಅವ್ರು ತೊಗೊಂಡು ಬಂದಿರೋದು. ಅಲ್ಲಿ ಬಿಟ್ಬಿಟ್ಟು ಹೋಗ್ಬೇಕಾದ್ರೆ ಸರ್ವೆಂಟಿಗೆ ಕೊಟ್ಟು ಹೋಗ್ಬಿಡೋರು.
ಓ
ಸೊ ಅವ್ರು BBC ಕೇಳಬೇಕಲ್ಲ, so that was only link with them.
hmm hmm Correct. Hmm
So ಹೀಗಾಗಿ ಕೆಲವೊಂದು ದೊಡ್ಡ ದೊಡ್ಡ ರೇಡಿಯೋಗಳು ಹಾಗೆ ಬಂದಿರೋದು.
ಇದು ನಿಮ್ ಕೈಗೆ ಸೇರಿದ್ದು ಹೇಗೆ ಸರ್?
ನನಗೆ ಅದೇ ಊಟಿಯಿಂದ ಯಾರೋ ಒಬ್ಬರು ಕಳಿಸ್ಕೊಟ್ರು, ಕೇಳಿದ್ರು ತಗೋತೀರಾ ಅಂತ, ತಗೋತೀನಿ ಅಂತ ಕಳಿಸ್ಕೊಟ್ರು.
ಓ ಓಕೆ. ಅಂದ್ರೆ ಸರ್ ನಿಮಗೆ ಕೆಲವೊಂದು ಗಿಫ್ಟ್ ಆಗಿ ಬಂದ್ರೆ ಕೆಲವೊಂದು ನೀವು ಅಮೌಂಟ್ ಪೇ ಮಾಡಿ ತಗೊಂಡ್ರದ?
ಹಾಂ, ಪೇ ಮಾಡಿ ತೊಗೊಂಡಿರೋದು. ಈಗ ಕೆಲವೊಬ್ಬರು ಎಷ್ಟು ಚೆನ್ನಾಗಿದ್ದಾರೆ ಅಂದರೆ they give it off.
ಅಷ್ಟೊಂದು ಫ್ಯಾಷನ್. ಹ್ಮ್ ಹ್ಮ್ ಹ್ಮ್
ಈ ರೇಡಿಯೋ ನೋಡಿ, this is 1955ದು 998A ಅಂತ, 27 kg ಇದೆ.
hmm ಹ್ಮ್ ಹ್ಮ್ 27.
It has FM also. Yeah, ಯುರೋಪ್ನಲ್ಲಿ FM 1951ನಲ್ಲೇ ಬಂತು, ನಮ್ಮಲ್ಲಿ ತುಂಬ ಲೇಟಾಗಿ ಬಂತು 2000ಕ್ಕೆ.
Okay. ಹ್ಮ್
ಆ ಟೈಮ್ನಲ್ಲಿ 4,500 ಇದು 55ನಲ್ಲಿ.
ಹ್ಮ್ ಹ್ಮ್ 4,500 ರೂಪಾಯಿ.
ಅಂದರೆ ತೊಗೊಂಡು 4,500 ಅಂದರೆ ರಾಜ ಮಹಾರಾಜರು ತೊಗೊಂಡ್ರು.
ಹೌದೌದು.
ಸೊ ಇದು ನನಗೆ ಬಾಂಬೆದಿಂದ ಒಬ್ರು ಯಾರೋ ಹೇಳಿದರು, ಇದು ಬೇಕಾ ನಿಮಗೆ ಅಂತ. ನಾನು ಅಂದ್ಕೊಂಡೆ ಇದು ಮೋಸ್ಟ್ಲಿ ತುಂಬ ದುಡ್ಡು ಕೇಳ್ತಾರೆ ಅಂತ. ಬಟ್ ನಂದು ಹುಚ್ಚು ನೋಡಿ ಅವ್ರ ಕಡೆಗೆ ನಿನ್ಗೆ ಎಷ್ಟಾಗುತ್ತೆ ಅಷ್ಟು ಕೊಡು ಅಂದರು. I paid 12,000 rupees.
Okay. Oh,
And last year, 2 years back, somebody sold it for 8 lakhs on eBay.
8 lakh. Oh, okay.
ಈ ಇದು ಬರೋದೇ 150 ಮಾಡಿದ್ರಂತೆ.
ಹ್ಮ್ ಹ್ಮ್
ಫ್ಯಾಕ್ಟ್ರಿಯಿಂದ ಹೊರಗೆ ಬರಬೇಕಾದ್ರೆ ಬರೀ 70 ಬಂದಿದೆ. ಯಾಕಂದರೆ it is so complex ಅಲ್ಲ, so they are not able to sell it correctly.
hmm
ಅದಕ್ಕೆ ಸೊ ಈ ಥರದ ರೇಡಿಯೋಗಳೆಲ್ಲ ನನಗೆ, ನಂದು ರೇಡಿಯೋಗೆ ತುಂಬ ನಂಟಿದೆ, ಎಲ್ಲಿಂದನೂ ಬಂದ್ಬಿಡುತ್ತೆ.
ಓಕೆ. ಅಲ್ಲ, ನೋಡಿದ್ರೆ ಗೊತ್ತಾಗ್ತಿದೆ ಸರ್ ಆಲ್ಮೋಸ್ಟ್.
ನನಗೆ ಧಾರವಾಡದಲ್ಲಿ ಮಳೆ ಬರ್ತಾ ಇತ್ತು, ಹೋಗ್ತಾ ಇದ್ದೆ.
ಹ್ಮ್
ಒಬ್ರು ಯಾರೋ ಕಂಪೌಂಡ್ನಲ್ಲಿ ಚಿಕ್ಕ ರೇಡಿಯೋ ಇಟ್ಟಿದ್ರು, ಇಲ್ಲೆಲ್ಲೋ ಇದೆ ಅದು.
ಹ್ಮ್ ಹ್ಮ್ ಹ್ಮ್
ನಾನು ರೇಡಿಯೋ ಅಂದ ತಕ್ಷಣ ಅಂಟೆನ ಹಂಗಾಯ್ತು, ಇಲ್ಲಿ ಯಾಕೆ ಇಟ್ಟಿದ್ದಾರೆ ಇವರು ಅಂತ.
ಓಕೆ.
ಒಳಗಡೆ ಹೋದೆ, ಹೋಗ್ಬಿಟ್ಟು ರೇಡಿಯೋ ಎತ್ಕೊಂಡು ಹೋಗಿ ಇಲ್ಲಿ ಯಾಕೆ ಇಟ್ಟಿದ್ದಾರೆ ಅಂತ. ಇಲ್ಲ, ಅದು ಗುಜರಿಗೆ ಹಾಕಬೇಕು, ಯಾರೂ ಬರಲಿಲ್ಲ, ಹೊರಗಿಟ್ಟಿದ್ದೀವಿ. ತಾಯಿ ನಾನು ನಿಮಗೆ ದುಡ್ಡು ಕೊಡ್ತೀನಿ ಅಂಥೇಳಿ 501 ರೂಪಾಯಿ ಕೊಟ್ಟು ಆ ರೇಡಿಯೋ ತೊಗೊಂಡು ಬಂದ್ವಿ.
ಹ್ಮ್ ಓಹೋ,
ಆ ಥರದ ರೇಡಿಯೋಗಳೆಲ್ಲ ಸಿಗ್ತವೆ ನನಗೆ.
ಸೂಪರ್. ಅಲ್ಲ, ಆಕ್ಚುಲಿ ಏನು ಅಂದ್ರೆ ಸರ್, ನಮ್ಮ ಜೊತೆ ಇರುವಂತಹ ರೇಡಿಯೋನ ನಾವೇ ಎಷ್ಟೋ ಸತಿ ಗುಜ್ರಿಗೆಲ್ಲ ಆಚೆಗೆ ಎಸ್ದು ಬಿಟ್ಟಿರ್ತೀವಿ, ಇಲ್ಲ ಮಕ್ಳು ಆಟ ಆಡೋದಕ್ಕೆ ಕೊಟ್ಬಿಡ್ತೀವಿ, ಏನೋ ಒಂದು.
ಎಸ್, ಅದು ಯಾಕೆ ಅಂದರೆ you have to respect because it has given you entertainment, it has given you news, ಎಲ್ಲ ಕೊಟ್ಟಿದೆ ನಿಮಗೆ.
ಹ್ಮ್ ಹ್ಮ್
ಅದನ್ನು ನಿಮ್ಮ ತಂದೆ ಅಥವಾ ನಿಮ್ಮ ಅಜ್ಜ ತುಂಬ ಕಷ್ಟಪಟ್ಟು ತೊಗೊಂಡಿರೋ ರೇಡಿಯೋಗಳು.
ಹೌದು ಹೌದು.
ನಮ್ಮ ತಂದೆ ನಮ್ಮದು ರೇಡಿಯೋ ಇದು ಟೆಲಿಫೋನ್ ಗನ್ ಸಾರಂಗ್ ಅಂತ.
ಓ, ಓಕೆ.
ಹಾಂ, ನಾನು ನಮ್ಮ ತಂದೆ ತೊಗೊಂಡು ಬಂದಾಗ 408 ರೂಪಾಯಿ ಅದು.
ಹ್ಮ್ ಹ್ಮ್ ಹ್ಮ್
ಆ ಟೈಮ್ನಲ್ಲಿ ಕ್ರೆಡಿಟ್ ಕಾರ್ಡ್ ಇರಲಿಲ್ಲ, EMI ಇರಲಿಲ್ಲ.
ಹ್ಮ್ ಹ್ಮ್
ಯಾರಿಗೋ ಒಬ್ರಿಗೆ ಹೇಳಿ ಶ್ಯೂರಿಟಿ ಕೊಟ್ಟು ತೊಗೊಂಡು ಬರ್ಬೇಕು ಅಲ್ವಾ.
ಓಕೆ.
ಸೊ ಅವರು ಅದನ್ನು ತೊಗೊಂಡು ಬಂದಾಗ ಅವ್ರ salary was somewhere around 57 rupees. So 8 ತಿಂಗಳು ಕಟ್ಟಬೇಕು ಅವ್ರಿಗೆ, 20 ರೂಪಾಯಿ 100 ರೂಪಾಯಿ ಹಾಗೆ ಎಷ್ಟಾಗುತ್ತೆ ಅಷ್ಟು.
ಹ್ಮ್ ಓಕೆ. ಈಗ ನಾವು EMI ಕಟ್ತೀವಲ್ಲ ಆ ತರ.
ಹಾಂ, EMI ಥರ.
ಓಕೆ.
ಸೊ ಹೀಗಾಗಿ ಈ ರೇಡಿಯೋಗಳು ಏನು ದೊಡ್ಡ ದೊಡ್ಡ ರೇಡಿಯೋಗಳು, they were very expensive.
hmm Hmm
So ಅವನ್ನ ಸುಮ್ಮನೆ ಬಿಸಾಕ್ಬಿಡ್ತಾರಲ್ಲ, ಮನೇಲಿ ಇಟ್ಕೊಳ್ಳಿ, ಒಂದು ಸ್ಥಾನ ಕೊಡಲಿ ಅಂತ ಅಷ್ಟೇ.
ಎಸ್.
ಬಟ್ ಏನಾಗಿದೆ ಈಗ ಟೆಕ್ನಾಲಜಿ ಚೇಂಜ್ ಆಗಿದೆ.
ಓಕೆ.
TV ಬಂದಮೇಲೆ ಎಲ್ಲ ರೇಡಿಯೋಗಳನ್ನು ಬಿಸಾಕ್ಬೇಕು.
ಎಲ್ಲ ಟಿವಿಗಿಂತ ಕೈಲಿ ಮೊಬೈಲ್ ಆಗ್ಬಿಟ್ಟಿದೆ ಸರ್.
ಮೊಬೈಲ್ ಬಂದಮೇಲೆ ಟಿವಿನೂ ಹೋಗ್ಬಿಡುತ್ತೆ ಬಿಡಿ.
ಅಷ್ಟೇ ಅಷ್ಟೇ, ಇವಾಗ ಹಾಗೆ ಆಗೋಗ್ಬಿಟ್ಟಿದೆ, ಎಲ್ಲ ಕೈಲೇ ನೋಡ್ತಿರ್ತೀವಿ.
ಅದು ಹಾಗೆ
ಸರ್, ಯಾವ್ದಾದ್ರು ವರ್ಕ್ ಆಗುತ್ತಾ ಇಲ್ಲಿ ನಮಗೆ ತೋರಿಸ್ಬೋದಾ ನೀವು?
ಇದಿದೆ, ಇದು ವರ್ಕ್.
ಎಸ್. ಹಾ.
कुमारः अद्य नवीनस्य मुख्य निर्वाचन
ಈಗ ಬರೋದು ಬೆಂಗಳೂರು akashavani ಒಂದೇ ಮಾತ್ರ.
ಓಕೆ.
क्रीडायाम् ICC champions ट्रॉफी इति प्रतिस्पर्धायाः
ಯಾಕಂದರೆ ಎಲ್ಲ ಸ್ಟೇಷನ್ಗಳು FM ಮಾಡಿಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
नवमं संस्करणं Karachi नगरे
Because FM consumes less power and it
okay.
आरब्धं। प्रारम्भिकं द्वन्द्वं
covers larger area.
ಹ್ಮ್
Pakistan New Zealand दलयोर्मध्ये प्रचलति।
ಇದು ಮೀಡಿಯಂ ವೇವ್ ಹಾಗೆ ಅಲ್ಲ.
ಓಕೆ.
ಹ್ಮ್.
Voice of America, Radio Moscow, ಆಮೇಲೆ ರೇಡಿಯೋ ಸಿಲೋನ್ ಎಲ್ಲ ಬರ್ತಾಯಿತ್ತು. ಅವನ್ನೆಲ್ಲ ಈಗ ತೆಗೆದ್ಬಿಟ್ಟು ಆ್ಯಪ್ಗೆ ಹಾಕ್ಬಿಟ್ಟಿದ್ದಾರೆ.
Okay.
So you don't get the stations anymore.
वीक्षकत्वेन नियत
But only medium ವೇವ್ನಲ್ಲಿ ಒಂದು 4 ಸ್ಟೇಷನ್ಸ್ ಕರ್ನಾಟಕದಲ್ಲಿ 4 ಇದೆ, ಅದರಲ್ಲಿ ಬೆಂಗಳೂರಿನಲ್ಲಿ ಒಂದೇ ಬರುತ್ತೆ.
ಅಷ್ಟೇ. ಹ್ಮ್. ಒಂದೇ. ಓಕೆ.
क्रीडाङ्गणे आयोजयिष्यते।
ಹ್ಮ್
ಏನಾಗಿದೆ ಅಂದರೆ ಈ
गृहमन्त्रिणः अमितशाहस्य।
ಇದು ಇದೆಯಲ್ಲ ಮೊಬೈಲ್ ಟವರ್ಸ್ ಬಂದುಬಿಟ್ಟು ಎಲ್ಲ ಮೀಡಿಯಂ ವೇವ್ ಫ್ರೀಕ್ವೆನ್ಸೀಸ್ ಎಲ್ಲ ವೀಕ್ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್. ಓಕೆ.
ಆಮೇಲೆ ಕೇಳೋರು ಯಾರಿಲ್ಲ.
ಹ್ಮ್ ಹ್ಮ್. ಹೌದು, ಇವಾಗ ಯಾರು ಅಷ್ಟು ಕೇಳೋರಿಲ್ಲ.
ಈ ಥರ ರೇಡಿಯೋ ಹಚ್ಚಿ ಕೇಳಿದವರು ಬಹುಶಃ ಬೆಂಗಳೂರಿನಲ್ಲಿ ಒಬ್ಬರು ಇಬ್ಬರು, ನಾನೊಬ್ಬರು 100% ನಾನು ಯಾವಾಗಲೂ ಹಚ್ಚಿರ್ತೀನಿ ರೇಡಿಯೋಗಳನ್ನ, ಒಬ್ಬರು ಇಬ್ಬರು.
ಹ್ಮ್. ಓಕೆ <laughs> ಓಕೆ ಓಕೆ. ಅಂದ್ರೆ ದಿನ ರೇಡಿಯೋ ಕೇಳ್ತೀರಾ?
ಕಾರ್ ರೇಡಿಯೋದಲ್ಲಿ ಕೇಳ್ತಾರೆ. ನನ್ನ ರೇಡಿಯೋನೇ ನಂದು ಉಸಿರು.
ಹ್ಮ್. <laughs> ನೋಡ್ರೆ ಗೊತ್ತಾಗ್ತದೆ. Okay, super. ನಾ ಆಕ್ಚುಲಿ ಸರ್ ಅಲ್ಲೊಂದು ಇದೆಯಲ್ಲ, ಅದು ರೇಡಿಯೋನು ವಾಕಿ ಟಾಕಿ ಟೈಪ್ ಅಲ್ಲಿ ಕಾಣಿಸ್ತಾ ಇದೆ ಒಂದು ರೀತಿ ಇದು.
ಇಲ್ಲ, ಇದು ರೇಡಿಯೋನೇ ಇದು.
ಹೌದಾ?
ಹಾಂ, ಇದು FM radio.
ಎಷ್ಟು ಎಷ್ಟು ತುಂಬಾ ಚೆನ್ನಾಗಿದೆ.
ಇದು ಇದು ಹೊಸ ಜನ್ರೇಷನ್ ಇದು.
ಓಕೆ. ಹಾ ಹಾ ಹಾ.
1980s 90s ಬಂತಿದು.
ಓಕೆ, 90s ಬಂದಿರೋದು.
ಹಾಂ, ಈಗ ಇದೆಲ್ಲ ರೇಡಿಯೋಗಳು ಏನಾಗ್ಬಿಟ್ಟಿದೆ, ಈಗ ಚಿಪ್ನಲ್ಲಿ ಬಂದ್ಬಿಟ್ಟಿದೆ, ನಿಮ್ಮ ಮೊಬೈಲ್ನಲ್ಲಿ ಬಂದ್ಬಿಟ್ಟಿದೆ, Memory card ಮೊಬೈಲ್ನಲ್ಲಿ ಬಂದ್ಬಿಟ್ಟಿದೆ.
ಫೈನ್. ಆಕ್ಚುಲಿ ಹಾ. Memory card, memory card.
So you don't need such big ones or this kind of thing.
Hmm hmm. But ತುಂಬಾ ಆಕ್ಚುಲಿ ತುಂಬಾ ಚೆನ್ನಾಗಿದೆ ಇದೆಲ್ಲ ಸರ್.
ಹಾಂ, ಇದೆಲ್ಲ ತುಂಬ ಯೂಸ್ ಮಾಡ್ತಿದ್ರು.
ಹೇಗಿದೆ ಅಂದ್ರೆ,
ಯಾಕಂದರೆ ಕಾಮೆಂಟ್ರಿ, ಕ್ರಿಕೆಟ್ ಕಾಮೆಂಟ್ರಿ ಕೇಳಬೇಕಾದ್ರೆ they use to carry this ಹಿಂಗೆ ಎಡಗಡೆ ಇಟ್ಕೊಂಡ್ಬಿಟ್ಟು, ಹಾಂ ಆ ಥರ.
ಹಾ ಹಾ, ಆಕ್ಚುಲಿ ಕೆಲವೊಂದು ಮೂವಿಲಿ. Okay, nice. ಓ ಸೂಪರ್. ಈಗೆಲ್ಲ ಆಲ್ಮೋಸ್ಟ್ ಇದೆಲ್ಲ ಹೇಗೆ ಅಂತಂದ್ರೆ ನಾವು ನೋಡೋದಕ್ಕೆ ಈಗ ನನಗೆ ಆಕ್ಚುಲಿ ನನಗೆ ಶಾಕ್ ಆಗ್ತಾ ಇದೆ, ಇಷ್ಟೊಂದು ವೆರೈಟಿ ಟೈಪಲ್ಲಿ ರೇಡಿಯೋ ಇದೆಯಲ್ಲ.
ಅಯ್ಯೋ, ತುಂಬ ರೇಡಿಯೋಗಳಿದ್ದು ಆ ಟೈಮ್ನಲ್ಲಿ ಕೂಡ.
ಹ್ಮ್ ಹ್ಮ್
They were saying different type of radios ಮಾಡೋರು.
ಹ್ಮ್ ಹ್ಮ್.
ಇದೆಲ್ಲ ಟೂಮ್ ಸ್ಟೋನ್ ಡಿಸೈನು, ಇದೆಲ್ಲ ಡಯಲ್ ಮೇಲ್ಗಡೆ ಕೆಳಗಡೆ ಹೋಗುತ್ತೆ.
ಓಕೆ.
ಈ ಥರ ಈ ಕಾರ್ ಇಂಡಸ್ಟ್ರಿನಲ್ಲಿ ಹೇಗೆ ವೆರೈಟಿ ಕೊಡ್ತಾರೆ ಅದೇ ಥರ ಆ ಟೈಮ್ನಲ್ಲೂ ಮಾಡ್ತಾಯಿದ್ರು ರೇಡಿಯೋಗಳು.
ಹ್ಮ್ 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 ಹ್ಮ್. ಅಂದ್ರೆ ಆಗ್ಲೇ ಎಷ್ಟೊಂದು ಫ್ಯೂಚರ್ಸ್ ಇತ್ತು.
ಹೌದು, they were brilliant madam. ನಮ್ಮ ಹಿರಿಕರೇನಿದ್ರು ತುಂಬ ಬ್ರಿಲಿಯಂಟ್ ಇದ್ದರು.
ಸೀರಿಯಸ್ಲಿ. ಹ್ಮ್ hmm hmm.
They were amazing people.
Serious. ಅದು ಆಕ್ಚುಲಿ ನೋಡೋದೇ ಶಾಕ್ ಆಗ್ತದೆ, ಇಷ್ಟು ಮಟ್ಟಿಗೆ ಡಿಸೈನ್ಸ್ ಅಂಡ್ ಇವೆಲ್ಲ ನೋಡ್ತಾ ಇದ್ರೆ.
<laughs> ಹಾಂ
ಸರ್, ಅದಾದ ತಕ್ಷಣ ನೆಕ್ಸ್ಟ್ ಈ ಕ್ಯಾಸೆಟ್ ಹಾಕಿ ಕೇಳೋದೆಲ್ಲ ಬಂತು.
ಹಾಂ ಹೌದು.
ಸೊ ಅದೆಲ್ಲ ನೆನಪಾಗ್ತಾ ಹೋಗುತ್ತೆ ಹಂತ ಹಂತವಾಗಿ.
ಹಾಂ,
ಬಟ್ ಈ ಥರದ್ದೆಲ್ಲ ಆಲ್ಮೋಸ್ಟ್ ನಮ್ಮ ಬೆಂಗಳೂರವರಂತೂ ನೋಡಕ್ ಚಾನ್ಸೇ ಇಲ್ಲ. ಸರ್, ಈ ರೇಡಿಯೋನ ಸೇಲ್ ಮಾಡಕ್ ಇಟ್ಕೊಂಡಿದ್ದೀರಾ ಅಥವಾ ಇಲ್ವಾ? ಬರೀ ಮ್ಯೂಸಿಯಂ ಅಷ್ಟೇ?
ಇಲ್ಲ, ನಾನು ಸೇಲ್ ಮಾಡಲ್ಲ.
ಹ್ಮ್ ಹ್ಮ್.
ಯಾಕಂದ್ರೆ ನನಗೆ ಸಿಕ್ಕಿರೋ ರೇಡಿಯೋ ನಂದು.
ಓಕೆ, ಮಾರಕ್ಕಂತೂ ಇಲ್ಲ.
<laughs> ನನಗೆ ರೇಡಿಯೋ ಅಂದರೆ ನಂದು ಉಸಿರು, ನಾನು ಮಾರಕ್ಕಂತೂ ಇಟ್ಟಿಲ್ಲ.
ಓಕೆ.
ಬಟ್ ನಾನು ಬೇರೆಯವರು ಅವ್ರ ತಂದೆ ಅಥವಾ ಅವ್ರ ಅಜ್ಜ ಯಾರ್ದಾರು ಒಬ್ರು ರೇಡಿಯೋ ಇತ್ತು, ಅದು ವರ್ಕ್ ಆಗ್ತಾ ಇಲ್ಲ, ರಿಸ್ಟೋರ್ ಮಾಡಿಕೊಡಿ ಅಂದರೆ ರಿಸ್ಟೋರ್ ಮಾಡಿಕೊಡ್ತೇನೆ.
ಹ್ಮ್ ಹ್ಮ್
Because I had to need some money to run this cleaning, ಏನಾದ್ರು ಸ್ಪೇರ್ಸಿಗೆ ಅದಕ್ಕೆ ಇದಕ್ಕೆ ಬೇಕಾಗುತ್ತೆ.
ಹ್ಮ್.
ಹೀಗಾಗಿ ಮಾಡಿಕೊಡ್ತೇನೆ, ರಿಸ್ಟೋರೇಷನ್ ಮಾಡಿಕೊಡ್ತೇನೆ, ನಾನು ರಿಪೇರಿ ಮಾಡಲ್ಲ.
ಓಕೆ, ರಿಪೇರಿ ಮಾಡಲ್ಲ. ಓಕೆ.
ಹೀಗಾಗಿ ನಂದು ರಿಸ್ಟೋರೇಷನ್ ಇದೆ, ಕಾಸ್ಟ್ ತುಂಬ ಇರುತ್ತೆ.
ಹ್ಮ್. ಓಕೆ.
ಯಾಕಂದರೆ ನಾನು ಎಲ್ಲ ಒರಿಜಿನಲ್ ತರಿಸಿ ನೀವು ಒಳಗಡೆ ತೋರಿಸ್ತೇನೆ ನನ್ನ ವರ್ಕ್ಶಾಪ್ನಲ್ಲಿ
ಹ್ಮ್ ಹ್ಮ್. ಎಸ್ ಎಸ್, ಶೂರ್. ಹ್ಮ್.
ಓ, ಇದು ರೇಡಿಯೋ ಪಾರ್ಟ್ಸ್ ಇದು.
ಇದು ಚೆಸ್ಸಿದ ಒಳಗಡೆದಿದ್ದು.
ಓಕೆ.
ನಾವು ಸ್ಟಡಿ ಮಾಡ್ತೇವೆ ಕಂಪ್ಲೀಟ್ ಈ ಥರ ಎಲ್ಲ ಸ್ಟಡಿ ಮಾಡಿ.
ಓ, ಓಕೆ.
ಕೆಲವೊಂದು ಸಿಗುತ್ತೆ, ಕೆಲವೊಂದು ಸಿಗಲ್ಲ, ಕೆಲವೊಂದು ನಾವೇ ಬರ್ಕೋತೀವಿ ಕೈಲಿ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಮಾಡಿಬಿಟ್ಟು ಆಮೇಲೆ we start the restoration.
ಹ್ಮ್
ಇದು ಜಸ್ಟ್ ಕಂಪ್ಲೀಟ್ ಮಾಡಿದ್ದೀನಿ ಈಗ.
ಈಗ ಕಂಪ್ಲೀಟ್ ಮಾಡಿರೋದಾ?
ಈಗ ಇವತ್ತು ಕಂಪ್ಲೀಟ್ ಮಾಡಿದ್ದೀನಿ.
Okay, nice.
संस्करणमिदम् इदानीम् आकाशवाणीतः प्रसार्यते।
ಓ,
सममेव अयं कार्यक्रमः आकाशवाण्याः
This is one of the biggest radio of Philips
ಹಾ,
अन्तर्जालपटले
India.
O. Actually ನಾವು ಒಂದು ಪ್ಯಾಲೇಸ್ಗಳಲ್ಲಿ ಜಾಸ್ತಿ ಅತಿ ಹೆಚ್ಚಾಗಿ ಇಷ್ಟು ದೊಡ್ಡದು ನೋಡ್ತಾ ಇರ್ತೀವಿ, ದೊಡ್ಡ ದೊಡ್ಡ ಬಂಗ್ಲಾಗಳಲ್ಲಿ ನೋಡ್ತಾ ಇರ್ತೀವಿ.
www.newsonair.gov
ಅಂಡ್ ಇಷ್ಟೆಲ್ಲ ಇರೋದು ನಾನು ಫಸ್ಟ್ ಟೈಮ್ ಒಂದು radiomuseum ಅಲ್ಲಿ ಇಷ್ಟೆಲ್ಲ ಇದೆ ಅನ್ನೋದು ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೇನೆ ಆಕ್ಚುಲಿ ಸರ್. ಅದ್ರಲ್ಲೂ ನನಗೆ ಬಹಳ ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇರೋದು ಚಿಕ್ಕ ಚಿಕ್ಕ ರೇಡಿಯೋಗಳು ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇದೆ.
ಚಿಕ್ಕ ಚಿಕ್ಕದ ರೇಡಿಯೋಗಳು.
ಎಲ್ಲಾ ಕಡೆನೂ ಚಿಕ್ಕ ಚಿಕ್ಕ ರೇಡಿಯೋ ಇದೆ.
ಆ ಚಿಕ್ಕ ಚಿಕ್ಕ ರೇಡಿಯೋಗಳೆಲ್ಲ ಈಗ 80s ನಂತರ ಬಂತು. 80s, 90s, 1990, 2000 ಬಂತು ಫ್ಯಾಷನ್ ಟೈಪು.
okay, ಈಗಿಂದ ಸ್ವಲ್ಪ ಫ್ಯಾಷನ್ ಟೈಪ್ ಅಲ್ಲಿ ಬದಲಾಗಿ. ಹ್ಮ್ ಹ್ಮ್
ಮೊಬೈಲ್ ಬಂದ್ಮ್ಯಾಗೆ ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಈಗ, ಯಾಕಂದ್ರೆ ಅದು ಸಿಗ್ತಾ ಇಲ್ಲ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಮೊಬೈಲ್ನಲ್ಲಿ ನಿಮಗೆ FM ಬರುತ್ತೆ. ಆಮೇಲೆ ಈಗ ನ್ಯೂಸ್ ಆನ್ ಏರ್ ಆ್ಯಪ್ ಇದೆ, ಈಗ ರೇಡಿಯೋ ಗಾರ್ಡನ್ ಆ್ಯಪ್ ಇದೆ. ನಿಮ್ಗೆ ಯಾವ ಸ್ಟೇಷನ್ ಬೇಕೋ ಆ ಸ್ಟೇಷನ್ ಬಂದ್ಬಿಡುತ್ತೆ ರೇಡಿಯೋ ಮೊಬೈಲ್ನಲ್ಲಿ.
ಓಕೆ ಓಕೆ.
ಸೊ ಹಿಂಗಾಗಿ ರೇಡಿಯೋಗಳು they last it's.
Hmm
But ಏನೋ ಒಂದು ಮಾಡಬೇಕು, ಯಾಕಂದರೆ ನಮ್ಮ ರೇಡಿಯೋ ಹೇಗಿದೆ ಅಂದರೆ ಕರ್ನಾಟಕದಲ್ಲಿ ಫಸ್ಟ್ ಮೈಸೂರಿನಲ್ಲಿ ಶುರು ಮಾಡಿದರು 1935ನಲ್ಲಿ ಸೆಪ್ಟೆಂಬರ್ 10ಗೆ MV Gopalaswamy ಅನ್ನೋರು ಒಂದು 10 ಕಿಲೋವ್ಯಾಟ್ ಟ್ರಾನ್ಸ್ಮಿಟರ್ ತೊಗೊಂಡು ಶುರು ಮಾಡಿದರು ಬ್ರಾಡ್ಕಾಸ್ಟಿಂಗ್.
ಹ್ಮ್ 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 ಎಸ್, ಓಕೆ. ಹ್ಮ್ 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 ಓಕೆ ಓಕೆ. ಹ್ಮ್
निर्वाचनायुक्तस्य रूपेण पदोन्नत्या।
ಕುವೆಂಪು ಅವರು ಅದಕ್ಕೆ ಕವನ ಓದಿದ್ರಂತೆ ಫಸ್ಟ್ ಇನಾಗ್ರೇಷನಲ್ಲಿ.
ಹ್ಮ್ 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 ಓಕೆ.
ಆಮೇಲೆ ರೇಡಿಯೋನ 2 ಕಿಲೋಮೀಟರ್ ದೂರದಲ್ಲಿ ಇಟ್ಟಿದ್ರಂತೆ.
ಹ್ಮ್
ಯಾರೋ ಒಬ್ರು ಹೋಗ್ಬಿಟ್ಟು ಸೈಕಲ್ ಮೇಲೆ ಕೇಳ್ಕೊಂಬಂದ್ರಂತೆ, ಕುವೆಂಪು ಅವರು ಓದಿದಂಗಿತ್ತಾ ಅಥವಾ ಬೇರೆ ಏನಾದರೂ ಇತ್ತಾ ಅಂತ. ಕುವೆಂಪು ಅವರು ಹೇಳಿದ್ರೆ ನನ್ನ ಧ್ವನಿನ ದೈವದ ಧ್ವನಿನ ನೋಡಿ ಅಂತ. ಅವ್ರು ಇಲ್ಲ ಸರ್, ಕುವೆಂಪು ಅವ್ರ ಧ್ವನಿ ಅದು ಅಂತ.
ಓಕೆ.
ಆವಾಗಲಿಂದ ಗೋಪಾಲಸ್ವಾಮಿ ಅವರು ಶುರು ಮಾಡಿದ್ದು. ಆಮೇಲೆ ಮಹಾರಾಜರು ಅದನ್ನು ರನ್ ಮಾಡಿದರು.
ಹ್ಮ್
ಅದಾದಮೇಲೆ it's came to Bangalore. So ನಮ್ಮ ಕರ್ನಾಟಕದಲ್ಲಿ ಹೆಮ್ಮೆ ಅಂದರೆ akashavani ಅಂತ ಹೆಸರು ಇಟ್ಟಿದ್ದು ನಮ್ಮ MV Gopalaswamy ಅಂತ.
ಓಕೆ. ಹ್ಮ್ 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 ನೈಸ್.
ಸೊ ಅದಿನ್ನೂ ವಿಠಲ್ ವಿಹಾರ್ ಅಂತ ಇನ್ನೂ ಮೈಸೂರಿನಲ್ಲಿ ಬಿಲ್ಡಿಂಗ್ ಇದೆ, ಇನ್ನೂ ಇದೆ.
ಹಾ, ವಿಠಲ್. ಎಸ್, Okay okay. So ಅವರು ಮೊಮ್ಮಗನೂ ಬಂದಿದ್ರು ಇಲ್ಲಿ,
ಅವ್ರಿಗೂ ಭಾರಿ ಖುಷಿ ಆಯಿತು.
ಹ್ಮ್ ಇಲ್ಲಿ ನೋಡಿ.
ರೇಡಿಯೋಗಳು ನಮ್ಮ ಅಜ್ಜ ಶುರು ಮಾಡಿದ್ದು, ಹಾಂ ನಮ್ಮ ಅಜ್ಜ ಶುರು ಮಾಡಿದ್ದು ಎಷ್ಟು ಚೆನ್ನಾಗಿದೆ ಅಂತ.
ಓಕೆ. ಹ್ಮ್ ಅಂದ್ರೆ ಸರ್, ಈಗ ನಿಮಗೆ ಕನ್ಸಿದೆಯಾ ಇದನ್ನ ದೊಡ್ಡದಾದಂತಹ ಮ್ಯೂಸಿಯಂ ಮಾಡ್ಬೇಕು?
ಈಗ ಮಾಡ್ತಾ ಇದ್ದೀನಿ, ಎಕ್ಸ್ಪಾಂಡ್ ಮಾಡ್ತಾ ಇದ್ದೀನಿ. ಹೊರಗಡೆ ನೋಡಿದ್ರಲ್ಲ, ಇನ್ನೂ ಎಕ್ಸ್ಪಾಂಡ್ ಮಾಡ್ತಾ ಇದ್ದೀನಿ.
ಇಲ್ಲೇ ಮಾಡ್ತೀರಾ? ಓಕೆ,
ಆಮೇಲೆ ನಂದು ವರ್ಕ್ಶಾಪನ್ನು ಮೇಲ್ಗಡೆ ನಮ್ಮ ಶಿಫ್ಟ್ ಮಾಡಿ ಇದನ್ನು ಮ್ಯೂಸಿಯಂ ಥರ ಮಾಡೋಣ ಅಂತ.
ಶಿಫ್ಟ್ ಮಾಡ್ತೀರಾ? ಹ್ಮ್ ಓಕೆ. ಸೊ
ಕೆಲವು ಸುಮಾರು 260 ರೇಡಿಯೋ ಇದೆ. ಡಿಸ್ಪ್ಲೇ ಮಾಡಬೇಕಂದ್ರೆ ಜಾಗ ಬೇಕು. ಇವೆಲ್ಲ 2 ಫೀಟು, 1.5 ಫೀಟು, ಚಿಕ್ಕ ಚಿಕ್ಕದಲ್ಲ ಇದು, ದೊಡ್ಡದು.
ಹ್ಮ್ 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 ಓಕೆ ಓಕೆ.
ಸೊ ಹೀಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಎಷ್ಟಾಗತ್ತೆ ಅಷ್ಟು ಮಾಡಬೇಕು.
ಎಷ್ಟೇ ಹಳೆಯ ರೇಡಿಯೋ ಆದ್ರೂ ಕೂಡ ಯಾರ ಮನೇಲಿದ್ರು ಕೂಡ ನಿಮ್ಮನ್ನ ಸಂಪರ್ಕ ಮಾಡ್ಬೋದು, ಬೇಡ ಅಂದ್ರೆ.
ನಾನು ಅದನ್ನೇ ಹೇಳೋದು.
ಹ್ಮ್ ಹ್ಮ್
ನಂದು ಅಭಿಯಾನ ಏನಂದರೆ, ನಿಮ್ಮ ತಂದೆನೋ ಅಜ್ಜನೋ ತುಂಬ ಕಷ್ಟಪಟ್ಟು ತೊಗೊಂಡಿರ್ತಾರೆ, ಪಾಪ ಅವ್ರ ಜೀವ ಎಷ್ಟು ನೊಂದು ತೊಗೊಂಡಿರ್ತಾರೆ ಅವ್ರಿಗೆ ಗೊತ್ತು.
ಖಂಡಿತ.
ಅದನ್ನು ಬಿಸಾಕಬೇಡಿ.
ಹ್ಮ್
ಅಟ್ಲೀಸ್ಟ್ ನಿಮ್ಗೆ ಇಟ್ಕೊಳ್ಳಿಲ್ಲ ಅಂದ್ರೆ, ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂದ್ರೆ ನನಗೆ ತಂದು ಕೊಡಿ, ನಾನು ಇಟ್ಕೋತೀನಿ. ನನಗೆ ರೇಡಿಯೋ ಅಂದ್ರೆ ತುಂಬ ವಿಶೇಷ, ತುಂಬ ಪ್ರೀತಿ.
ಹ್ಮ್
ನಿಮ್ಮ ತಂದೆಯವ್ರ ಹೆಸರು ಹಾಕಿನೇ ಇಡ್ತೀನಿ ನಾನು.
ಓಕೆ.
ನನ್ನ ನಂತರ ಏನು ಮಾಡ್ತಾಯಿದ್ದೀನಿ, ನನಗೆ ಇಬ್ಬರು ಹೆಣ್ಮಕ್ಳು, ನನ್ನ ನಂತರ ಎಲ್ಲ ಧರ್ಮಸ್ಥಳಕ್ಕೆ ಬರೆದು ಕೊಟ್ಬಿಡ್ತೀನಿ.
ಹ್ಮ್. ಓ, ಇದನ್ನೆಲ್ಲ.
ಸೊ ಇದನ್ನೆಲ್ಲ.
ಓ,
ಸೊ ಅವರು ಮಂಜುಷಾ ಅಂತ ಅವ್ರದ್ದು 2-3 ಮ್ಯೂಸಿಯಂ ಇದೆ ಅಲ್ಲಿ.
ಎಸ್, ಹೌದು,
ಸೊ ಅವರು ತೊಗೊಂಡೋಗಿ ಅಲ್ಲಿ ಇಟ್ಕೊಂಡ್ರೆ ಎಷ್ಟೋ ದಿನ ಉಳಿಯುತ್ತೆ ಅದು, ಬೇರೆಯವರು ನೋಡ್ಬೋದು ಅಂತ.
ಖಂಡಿತ. ಹ್ಮ್.
ಈಗ ನಾನು ಹೋಗ್ಬಿಟ್ಟು ಬೇರೆ ಹೋಗ್ಬಿಟ್ರೆ ಇದೇ ಎಲ್ಲ ಹಾಳಾಗೋದು.
ಆಕ್ಚುಲಿ ಸಾಕಷ್ಟು ಮ್ಯೂಸಿಯಂಗಳಲ್ಲಿ ನೋಡಿರ್ತೀವಿ ಸರ್, ಎಲ್ಲೋ ಒಂದು ಪುರಾತತ್ವ ಇಲಾಖೆ ಸಂಶೋಧನೆ ಮಾಡಿದ್ರೆ ಸಿಕ್ಕಂತ ಕೆಲವೊಂದಿಷ್ಟು ವಸ್ತುಗಳು ತೆಗೆದುಕೊಂಡು ಹೋಗಿಟ್ಕೊಳ್ತಾರೆ.
ಹಾಂ ಹ್ಞೂ ಸರ್.
ಬಟ್ ಹೌದು, ಧರ್ಮಸ್ಥಳದಲ್ಲಿರೋದು ತುಂಬಾ ಫೇಮಸ್ ಆಗಿರುವಂತ ಮ್ಯೂಸಿಯಮ್ಮೇ.
ಹಾಂ, ಮ್ಯೂಸಿಯಂ
ಸೊ ಈ ತರದ್ದೆಲ್ಲ ಅಲ್ಲಿ ಇದ್ರೆ ಇನ್ನೂ ಖುಷಿನೇ, ಯಾಕಂದ್ರೆ ಸಾಕಷ್ಟು ಜನ ಪ್ರವಾಸಿಗರು ಹೋಗ್ತಾರೆ ಅಂಡ್ ಬೇರೆ ಬೇರೆ ದೇಶದವ್ರು ಬರೋದ್ರಿಂದ ಸರ್ ನಿಮ್ಮ ಹತ್ರ ಬೇರೆ ಬೇರೆ ದೇಶದ ಕಲೆಕ್ಷನ್ಸ್ ಇದೆ.
ಖುಷಿ, ಪ್ರವಾಸಿಗರು ಬರ್ತಾರೆ, ನೋಡ್ತಾರೆ. ಹೌದು.
ಸೊ ಅದು ಸ್ವಲ್ಪ ಅಟ್ರಾಕ್ಷನ್ ಮಾಡಬಹುದು ಎಲ್ಲರನ್ನ ಕೂಡ. ಸೊ ಹಾಗಾಗಿ ಫೈನಲಿ ಅಂತೂ ಇಂತೂ <laughs> ಸಾಕಷ್ಟು ರೀತಿಯಲ್ಲಿ ನೋಡಿದ್ವಿ.
ಹ್ಞೂ ಹಾಂ,
ಸೊ ಆಕ್ಚುಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಫೋಟೋಸ್ ಕೂಡ ಇದೆ.
ನಾನು ಧಾರವಾಡದವನು, ಹೀಗಾಗಿ ನಮಗೆ
ಹ್ಮ್ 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 ಹ್ಮ್
ನನಗೆ ಕನ್ನಡ ಅಭಿಮಾನ ಜಾಸ್ತಿ.
ಕನ್ನಡ ಅಭಿಮಾನ ಜಾಸ್ತಿ, ಕವಿಗಳು.
ಯಾಕೆ ನಾನು ಧಾರವಾಡ akashavani ಕೇಳ್ಕೊಂಡು ಬೆಳೆದವನು.
ಹ್ಮ್.
ಆಮೇಲೆ ನಂದು ಸೌಭಾಗ್ಯ ಅಂದರೆ ನನಗೆ ಎಲ್ಲ ದಿಗ್ಗಜರು ಗೊತ್ತು.
ಓಕೆ.
ಗೊತ್ತಂದರೆ ಅವ್ರು ನೋಡಿದ್ದೀನಿ, ಅವ್ರು ಮಾತಾಡ್ಸಿದ್ದೀನಿ.
ಓ, ಯಾರನ್ನು ನೋಡಿದಿರಿ?
ಮಲ್ಲಿಕಾರ್ಜುನ್ ಮನ್ಸೂರು, ಗಂಗೂಬಾಯಿ ಹಾನಗಲ್ಲು, ಬಸವರಾಜ ರಾಜ್ಗುರು.
ಹ್ಮ್
ಆಮೇಲೆ ಇನ್ನೊಂದು ವಿಶೇಷ ಅಂದರೆ, ನಾನು 8th 9th ಇದ್ದಾಗ ದರಾ ಬೇಂದ್ರೆ ಅವ್ರ ಮನೆ ಪಕ್ಕ ಒಬ್ಬ ನನ್ನ ಫ್ರೆಂಡಿನ ಮನೆಗೆ ಹೋಗ್ತಾಯಿದ್ವಿ.
ಹ್ಮ್ ಹ್ಮ್.
ಅಲ್ಲಿ ಮಧ್ಯಾಹ್ನ ಹೊತ್ತು ಆಟ ಆಡ್ತಿದ್ವಿ. ಅವರು ಕೋಪಗೊಂಡು ಒಂದು 4-5 ಸಾರಿ ಕಲ್ಲು ಒಗಿತಿದ್ರು.
ಓಕೆ.
ಆಮೇಲೆ ಅವ್ರ ಮೂಡ್ ಚೆನ್ನಾಗಿದ್ರೆ ಕರೆದ್ಬಿಟ್ಟು ಬೆಲ್ಲ ಕೊಡೋರು. ಅವರಿಗೆ ಸ್ವೀಟ್ ಅಂದರೆ ಭಾಳ ಪ್ರೀತಿ, ಯಾವಾಗಲೂ ಬೆಲ್ಲ ಅವ್ರ ಜೇಬಿನಲ್ಲಿರೋದಂತೆ.
ಹ್ಮ್. ಓಕೆ. ಹ್ಮ್ ಹ್ಮ್.
ಸೊ ಕರೆದ್ಬಿಟ್ಟು ಬನ್ರಿ ಮಂಗ್ಯಾಗಳ ಅಂತಿದ್ರು ನಮಗೆ, ಮಂಗೆಗಳ ಅಂತ, ಮಂಗ್ಯಾಗಳ ತಗೊಳ್ರಿ ಅಂತ, ಗಲಾಟೆ ಮಾಡಬೇಡ್ರಿ, ಹೋಗ್ರಿ ಹೋಗ್ರಿ ಅಂಥೇಳಿ.
ಓಕೆ. ಹಾ. ಹ್ಮ್.
ಆ ಥರ ದರಾ ಬೇಂದ್ರೆ ಅವ್ರು ನೋಡಿರೋದು ನನಗೆ ನಂದು ಇದು ಅದು ಪುಣ್ಯ ಅದು.
ಸೀರಿಯಸ್ಲಿ ಸರ್, ಹೌದು.
ಅವಾಗ ನಮ್ಗೆ ಅಷ್ಟು ಇರಲಿಲ್ಲ, ಬೇಂದ್ರೆ ಅಜ್ಜ ಅಂತಿದ್ವಿ.
ಹ್ಮ್ ಹ್ಮ್.
ಈಗ ಅವ್ರ ಬಗ್ಗೆ ಅವ್ರ ಪುಸ್ತಕಗಳನ್ನ ಓದಿದ ಮೇಲೆ ದೇವಮಾನವ, ಅದಕ್ಕೆ ಅವ್ರಿಗೆ ವರ ಕವಿ ಅಂತ ಹೆಸರು.
ಖಂಡಿತ.
ಆಮೇಲೆ ರಾಜ್ಕುಮಾರಿಗೆ ವರ ನಟ ಅಂತ ಕೊಟ್ಟರು.
ಹ್ಮ್. ವರನಟ, ಹೌದು.
ಕೆಲವೊಂದು ಏನಾಗಿದೆ ಅಂದರೆ, ಈಗ FM ಚಾನೆಲ್ಗಳು ಬಂದಿದೆ, ಅಲ್ಲಿ RJಗಳು ತುಂಬ ಅವ್ರಿಗೆ ಹಿಂದೆ ಬ್ಯಾಕ್ಗ್ರೌಂಡ್ ಗೊತ್ತಿರಲ್ಲ, ಅವ್ರ ಬಗ್ಗೆ ಏನೇನೋ ಮಾತಾಡ್ತಾರೆ, ಅದು ಬೇಜಾರು.
ಹ್ಮ್ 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 ಹ್ಮ್. ಮಾತಾಡ್ಬಿಡ್ತಾರೆ. ಓಕೆ.
ಹೀಗಾಗಿ ನಾನು FM channel ಒಂದು ಕೇಳೋದೇ ಇಲ್ಲ.
ಹ್ಮ್.
ಕೇಳೋದಾದರೆ akashavani ಮಾತ್ರ. ಯಾಕಂದರೆ Akashvani has given us everything.
Okay.
ನಮ್ಮ ಸಂಸ್ಕೃತಿ ಬಗ್ಗೆ ಹೇಳುತ್ತೆ, ನಮ್ಮ ಏನು ಭಾಷೆ ಬಗ್ಗೆ, ಸಾಹಿತ್ಯದ ಬಗ್ಗೆ, ಮ್ಯೂಸಿಕ್ ಬಗ್ಗೆ ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಮಾಡ್ತಾರೆ.
ಹ್ಮ್. ನಮ್ಮ ಸಾಹಿತ್ಯದಿಂದನೇ ನಮ್ಮ ಕನ್ನಡ ನಾಡು ಶ್ರೀಮಂತ ಸರ್, ಇಷ್ಟೊಂದು ಶ್ರೀಮಂತ.
ಶ್ರೀಮಂತ 8 ಜ್ಞಾನಪೀಠ ಬರೋದೇನು ಕಡಿಮೆನಾ?
ಜ್ಞಾನಪೀಠ ಪ್ರಶಸ್ತಿ.
ಹಾಂ,
ನಿಜವಾಗ್ಲು ಒಂದು ಪ್ರತಿಯೊಂದು ಸಾಹಿತ್ಯಕ್ಕೂ ಕೂಡ ಅದರದೇ ಆದಂತಹ ಒಂದು ಪ್ರಾಮುಖ್ಯತೆ ಇದೆ.
ಓ ಪ್ರಾಮುಖ್ಯತೆ ಇದೆ.
ನಾವು ಈಗ ನೀವು Da Ra Bendre ಹೇಳಿದ್ರಿ, ನಾಲ್ಕು ತಂತಿ ಏನು ಅದನ್ನು ಓದ್ತಾ ಇದ್ರೆ.
ಅದರಲ್ಲಿ 4 ತಂತಿ ಒಬ್ಬರು ವಿಶ್ಲೇಷಣೆ ಮಾಡ್ತಾರೆ.
ಹ್ಮ್.
ಇದು it's a square, 4, ನಾನು ತಾನು ಆನು ತಾನು.
S.
ಏನು ಅದನ್ನು ಓದ್ತಾ ಇದ್ರೆ ಅವ್ರು ಹೆಂಗೆ ಹೇಳಿದರು.
ಹ್ಮ್ ಹ್ಮ್
ಅವ್ರು ಬೇಂದ್ರೆ ಅವರು ಪದಗಳನ್ನು ಜೋಡಿಸ್ತಿರ್ಲಿಲ್ಲ, ಶಬ್ದಗಳನ್ನು ಜೋಡಿಸ್ತಿರ್ಲಿಲ್ಲ, ಶಬ್ದಗಳನ್ನು ಹೊಡಿತಾ ಇದ್ರು.
ಹ್ಮ್. ಎಸ್.
ಅಷ್ಟು ಅವ್ರದ್ದು ಅದು ತುಂಬ ಇದೆ ಬಿಡಿ, ನಮಗೆ ಅರ್ಥ ಆಗಲ್ಲ
ಅವ್ರದ್ದು ಕೆಲವೊಂದಿಷ್ಟು ಕವನಗಳು, ಸಾಹಿತ್ಯಗಳೆಲ್ಲ, ನೀ ಹಾಂಗ ನೋಡಬೇಡ ನನ್ನ, ಏನ್ ಸರ್ ಅದು?
ಅದು ಎಂಥ ಅವ್ರದ್ದು. ನೀವು ಇದನ್ನು ನೋಡಿ, ನೀವು ಅವ್ರ ಹಿಸ್ಟ್ರಿ, ಅವ್ರದ್ದು ಜೀವನದ ಬಗ್ಗೆ ಗುರುರಾಜ್ ಕರ್ಜಗಿ ಅವ್ರು ಮಾತಾಡ್ತಾರೆ.
ಹಾ, ಖಂಡಿತ. ಬಡತನ. ಹ್ಮ್ ಹ್ಮ್
ಅವ್ರನ್ನ ಅತ್ಯಂತ ಹತ್ತಿರದಿಂದ ನೋಡಿದವರು.
ಹ್ಮ್.
ಅವರು Da Ra Bendre ಹೆಂಗೆ ಆಗಿದೆ ಅಂದರೆ, ನಾನು ಬೆಂದು ಬೆಂದು ಬೇಂದ್ರೆ ಆಗಿದ್ದೀನಿ ಅಂದರೆ ಜೀವನದಲ್ಲಿ ಅಷ್ಟೊಂದು ಕಷ್ಟ, ಅಷ್ಟೊಂದು ದುಃಖ ನೋಡಿ ಅವರು ಆಗಿರೋದು.
ಖಂಡಿತ.
ಸೊ ಹೀಗಾಗಿ ಏನೋ Da Ra Bendre ಅಂದರೆ ಬೇರೆನು
ತುಂಬಾ ಅವರ ಜೀವನದಲ್ಲಿ ತುಂಬಾ ಹೊಡೆತ ತಿಂದ್ಬಿಟ್ಟಿದ್ದಾರೆ. ಆಕ್ಚುಲಿ ಕೆಲವೊಂದಿಷ್ಟು ಕವಿಗಳ ಸಾಹಿತ್ಯವನ್ನ ಇವತ್ತು ನಾವು ಹಾಡು ಹೊಗಳುತ್ತೀವಿ, ಆದ್ರೆ ಅವರ ಜೀವನ ಆಧಾರಿತ ಕಥೆಗಳು.
ಆಧಾರಿತ ಕಥೆಗಳು. ಅವ್ರು ಅದನ್ನೇ ಹೇಳೋದು. ಅವರು ನಂದು ಇದು ನಿಮ್ಮ ಕಥೆನ ನೀವು ಯಾಕೆ ಕವನದಲ್ಲಿ, ನಿಮ್ಮ ಜೀವನದ ಒಂದು ಘಟನೆನ ಯಾಕೆ ಕವನದಲ್ಲಿ ಬರೆದು ಪ್ರಿಂಟ್ ಮಾಡ್ತೀರಿ ಅಂದರೆ, ಆತ್ಮಕಥೆ ಥರ ಯಾಕೆ ಮಾಡ್ತೀರಿ ಅಂದರೆ, ಇದು ಬೇರೆಯವ್ರಿಗೂ ಅನ್ವಯಿಸಬಹುದು ಅಂತ.
ಆತ್ಮಕತೆ ತರ. ಎಸ್ ಎಸ್.
ಇವತ್ತು ಬೆಳಗ್ಗೆ ಒಬ್ರು ನೋಡ್ತಾ ಇದ್ದೆ, one lady sings a song in Brazil.
ಹ್ಮ್ ಹ್ಮ್. Okay.
ತಾಯಿ ಮಗುನ ಕಳ್ಕೊಂಡಾಗ ಎಷ್ಟು ನೋವಿರುತ್ತೆ ಅದನ್ನ ಹಾಡ್ತಾಳೆ ಅವಳು.
ಹ್ಮ್ ಹ್ಮ್
ಯಾರೊಬ್ರು ಕೇಳ್ತಾರೆ ಯಾಕೆ ಹಾಡ್ತೀಯ ಅಂತ. ಇಲ್ಲ, ನನಗೆ ಆಗಿರೋದು ನೋವನ್ನ ಇನ್ನೊಬ್ರು ಹಂಚ್ಕೊಂಡ್ರೆ ಅವ್ರಿಗೂ ಆಗಿರುತ್ತೆ ಈ ಥರ, ಅದನ್ನು ಕನೆಕ್ಟ್ ಆಗ್ಬೋದು ಅಂತ.
ಹ್ಮ್.
ತುಂಬ ನೋಡಿದರೆ ಅಳು ಬರುತ್ತೆ.
ಖಂಡಿತ ಸರ್. ಅವ್ರದ್ದು ಅಷ್ಟೇ ಅಲ್ವಾ ಸರ್, Da Ra Bendre ಅವ್ರದ್ದು ಮಗ ಸತ್ತಂತ ಟೈಮಲ್ಲಿ ಬಂದಂತ ಆ ಸಾಹಿತ್ಯ ಈಗ್ಲೂ ಕೂಡ ನಮ್ಮೆಲ್ಲರ ಮನ್ಸಲ್ಲೂ ಕೂಡ ನಾಡ್ತಾ ಹೋಗುತ್ತೆ.
ಅಯ್ಯೋ,
ಆಕ್ಚುಲಿ ನಾನು ಹೀಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ ಸರ್, ಆಗ ಈ radiomuseum ಬಗ್ಗೆ ನೋಡಿದ್ದು.
ಹಾಂ,
ಇಲ್ಲ, ನಾನು ಹೋಗ್ಲೇಬೇಕು ಅಂದ್ಕೊಂಡು, ನೋಡ್ಲೇಬೇಕು ಅಂದ್ಕೊಂಡು, ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು ಅಂತ ಬಂದಿದ್ದು.
ಇಲ್ಲ ಅದೇ ಹೇಳೋದು, ಯಾರಾದ್ರೂ ಮನೇಲಿ ಒಂದು ರೇಡಿಯೋ ಇದ್ದರೆ ಅದನ್ನು ಕೇಳಿ, ರಿಸ್ಟೋರ್ ಮಾಡಿಸ್ಕೊಂಡು ಕೇಳಿ, ಅಥವಾ ಬಿಸಾಕಬೇಡಿ ಅದನ್ನು ಅಂತ ಅಷ್ಟೇ ನಂದು.
ಹ್ಮ್ ಹ್ಮ್
ರೇಡಿಯೋ ಉಳಿಸೋಣ, ಈಗಿನ ಪೀಳಿಗೆಗೆ ತೋರಿಸ್ಬೇಕು. ಈಗಿನ ಹುಡುಗರು ಮಕ್ಕಳಿಗೆ, ಕಾನ್ವೆಂಟ್ ಹುಡುಗರಿಗೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸಿಗೆ ತೋರಿಸಿದರೆ ಎಷ್ಟೋ ಜನ ಬಂದ್ಬಿಟ್ಟು ವಾವ್ ಅಂತಾರೆ.
ಹ್ಮ್
ಒಬ್ಬನ ಹುಡುಗ ಬಂದು ಕೇಳಿದೆ ನನಗೆ, ಅಂಕಲ್ ಈ ದೊಡ್ಡ ರೇಡಿಯೋದಲ್ಲಿ ಒಂದು ಹಾಡು ಬರುತ್ತೆ, ನನ್ನ ಮೊಬೈಲ್ನಲ್ಲಿ ಬರುತ್ತಲ್ಲ, ಇದ್ಯಾಕೆ ಬೇಕು ಅಂದ.
ಹ್ಮ್
ನಾನು ಹೇಳಿದೆ, ಇಲ್ಲಿಂದನೇ ಶುರುವಾಗಿ ನಿನ್ಗೆ ಮೊಬೈಲ್ ಸಿಕ್ಕಿರೋದಪ್ಪ, ಯಾಕಂದ್ರೆ that is what is the evolution of technology
ಹ್ಮ್ ಹ್ಮ್ ಹ್ಮ್. Actually ಈಗಿನ generation ಮಕ್ಕಳಿಗೆ ಸರ್, ರೇಡಿಯೋ ಬಗ್ಗೆ, ಓ ರೇಡಿಯೋ, ಓ ಈ ತರ ರೇಡಿಯೋ ಅಷ್ಟೇ ಅಷ್ಟೇ.
ಅಷ್ಟೇ,
ಬಟ್ ಆ ರೇಡಿಯೋದಲ್ಲಿರುವಂತಹ ಕೆಲವೊಂದಿಷ್ಟು ವಿಚಾರಗಳು ಗೊತ್ತೇ ಇಲ್ಲ.
ಗೊತ್ತಿಲ್ಲ.
ಸೊ ನಾವ್ ಅಂದ್ಕೊಂಡ್ ಮಟ್ಟಿಗೆ ನಿಜವಾಗ್ಲೂ ನಾನು ಆಕ್ಚುಲಿ ಶಾಕ್ ಆಗ್ತಾ ಇದ್ದೀನಿ ಪ್ರತಿಯೊಂದು ಕೂಡ.
ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ, radio is not an MP3 player.
ಹ್ಮ್
ನಿಮ್ಗೆ ಬೇಕಾದಾಗ ನಿಮ್ಮ ಹಾಡು ಬರುತ್ತೆ, ಅದು ಏನು ಕೇಳಿಸುತ್ತೆ ಅದನ್ನ ಕೇಳಬೇಕು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಜೀವನನೂ ಹಾಗೆ.
ಹ್ಮ್.
Don't think that it is smooth all the time. You can get a bad news or you can get a good news.
Hmm
You have to accept it.
hmm hmm.
The radio makes you, I mean, ಅದು ನಿಮ್ಗೆ ಕಲಿಸ್ಕೊಡುತ್ತೆ.
ಖಂಡಿತ. ರೇಡಿಯೋ ಅನ್ನೋದು ಸರ್ ಈಗ ನನಗೆ ಅನಿಸ್ತಾ ಇದೆ, ಇದು ಜಸ್ಟ್ ಎಂಟರ್ಟೈನ್ಮೆಂಟ್ ಅಲ್ಲ, emotion.
Emotion, it has everything. It has everything.
hmm.
It connects you, it connects your family, it's connects the lovers.
ಖಂಡಿತ. hmm hmm ಹ್ಮ್ ಹ್ಮ್
ಈಗ ನೀವು ಯಾವುದೋ ಒಂದು ಕೆಟ್ಟ ಮೂಡ್ನಲ್ಲಿ ನಾನು ಬರ್ತೀನಿ ಒಂದು ಸಾರಿ, ಒಂದೊಂದು ಸಾರಿ, ಅವಾಗ ಒಂದು ಒಳ್ಳೆ Doctor Rajkumar song, lover song ಬಂತು ಅಂದರೆ
ಹ್ಮ್. okay. ಹ್ಮ್ ಹ್ಮ್ ಹ್ಮ್
it makes my mood different. I mean, ನನಗೆ ಖುಷಿ ಆಗುತ್ತೆ, ಅಪ್ಪ ಇಂಥ ಒಳ್ಳೆ ಹಾಡು ಬಂತಲ್ಲ ಅಂತ.
ಹ್ಮ್ ಹ್ಮ್
ಅದು ಆ ಥರದ ಅನುಭವಗಳನ್ನ ಅನುಭವಿಸ್ಬೇಕು ರೀ. ಅದು ಎಲ್ಲ ರೇಡಿಯೋದಿಂದ ಸಾಧ್ಯ, ಈ ಮೊಬೈಲ್ನಿಂದ ಬರಲ್ಲ.
ಹ್ಮ್
ಯಾರೋ ಒಬ್ರು ಏನೋ ರೀಲ್ ಕಳಿಸ್ತಾರೆ, ಅದನ್ನ ನೋಡಿ it never get it. And radio doesn't harm you. ಅದು ತನ್ನ ಪಾಡಿಗೆ ಹಾಡ್ತಿರುತ್ತೆ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ಕೋಬೋದು ಅಲ್ವಾ?
ಹ್ಮ್ ಹ್ಮ್. ಅಷ್ಟಿಲ್ಲದೆ ಓಲ್ಡ್ is gold ಅನ್ನಲ್ಲ ಸರ್.
<laughs> Old is gold.
so ಹಾಗಾಗಿ ಹಳೆಯ ನೆನಪುಗಳು ನಮಗೆ ಆಕ್ಚುಲಿ ನೀವು ನೋಡಿದ್ದ ದೃಶ್ಯಗಳು ನಾವು ನೋಡಿಲ್ಲ, ಬಟ್ ನೀವು ಹೇಳ್ತಾ ಇರುವಂಥದ್ದು ನಮ್ಮ ಕಣ್ ಮುಂದೆ ಹೋಗ್ತಾ ಇದೆ ಕೆಲವೊಂದಿಷ್ಟು ವಿಚಾರಗಳು.
ಹಾಂ, ಹೌದು.
ಈಗಿನ ಯುವ ಪೀಳಿಗೆಗೆ ಹೌದು, ಎಲ್ಲರೂ ಮೊಬೈಲ್ ಯೂಟ್ಯೂಬ್ ಹಾಕೊಟ್ಬಿಡ್ತಾರೆ, ಅದು ಇದು. ಹಿಂದಿನ ಕಾಲದಲ್ಲಿ ಇಡೀ ಮನೆಯವರೆಲ್ಲ ಒಂದ್ ಕಡೆ ಕೂತ್ಕೊಂಡು ಊಟ ಮಾಡೋ ಟೈಮಲ್ಲಿ ಯಾವುದೋ ಒಂದು ಚಿತ್ರಗೀತೆ.
ಹಾಂ, the radio was treated as a member of the family.
ಹ್ಮ್.
ಚಿಕ್ಕ ಮಕ್ಕಳಿಗೆ ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ, ಯಾಕಂದ್ರೆ ಕೆಡ್ತು ಅಂದರೆ ಮತ್ತೆ ರಿಪೇರಿ ಮಾಡಿಸೋದು ಕಷ್ಟ.
ಖಂಡಿತ ಸರ್, ಹೌದು. ಹ್ಮ್ ಹ್ಮ್
ಸೊ ಹೀಗಾಗಿ ರೇಡಿಯೋಗೆ ಒಂದು ವಿಶೇಷ ಸ್ಥಾನ ಇತ್ತು.
ಹ್ಮ್. ಓಕೆ.
ನಮ್ಮನೇಲೂ ಅಷ್ಟೇ, ನಾನು ರೇಡಿಯೋ ಮುಟ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ದಿನ ಆದಮೇಲೆ ನನ್ನ ತಂದೆ ಗೊತ್ತಾಯ್ತು, ಇಂಟ್ರೆಸ್ಟ್ ಇದೆ ಅವ್ನಿಗೆ, ಏನಾದರೂ ಮಾಡ್ಕೋ ಹೋಗು ಅಂತ ಬಿಟ್ಟು ಅದನ್ನೊಂದು 10-20 ಸಾರಿ ಬಿಚ್ಚಿ ಮಾಡಿ <laughs> ಕೆಡ್ಸಿದ್ದೀನಿ ಅದನ್ನು.
ಹ್ಮ್ ಹ್ಮ್.
ಬಟ್ ಅದು ಒಂಥರ ಕಲಿಸ್ಕೊಡ್ತೀನಿ ನನಗೆ ರೇಡಿಯೋ.
ಓಕೆ. ಹಾ. ಸೂಪರ್ ಸರ್. ಎಷ್ಟು ಬೆಲೆ ಬಾಳುವಂತ ರೇಡಿಯೋಗಳಿದೆ ನಿಮ್ಮಲ್ಲಿ, ಎಷ್ಟಿಂದ?
ನನಗೆ ರೇಡಿಯೋಗಳ ವಿಂಟೇಜ್ ವ್ಯಾಲ್ಯೂ ನೋಡಿದರೆ, ಹಾಂ, I cross easily crore, because this radio can go up to 8 lakhs.
hmm hmm. Okay. Hmm.
This, all these, there are certain radios which are very very rare.
This one, okay. Hmm hmm
So ಅವೆಲ್ಲ ಸಿಗಲ್ಲ. ಒಬ್ರು ಯಾರೋ ಮೊನ್ನೆ ಬಂದು ನನಗೆ ಬೇಕೇ ಬೇಕು ರೇಡಿಯೋ ಕೊಡಿ ಅಂದರು.
ಹ್ಮ್.
ನಾನು ಹೇಳಿದೆ, ಜಪ್ಪೈ ಅಂದರೂ ಕೊಡಲ್ಲ ನಾನು ಅಂತ.
ನಿಮಗೆ ಎಷ್ಟು ಲಕ್ಷ ಕೊಟ್ಟರು ಕೊಡಲ್ಲ.
ಸೊ ಆ ಕೊಡಲ್ಲ, ಯಾಕಂದರೆ ಇದು ಇರೋದು ನನ್ನ ಹತ್ರ ಬಂದಿದೆ, ಅದಕ್ಕೆ ನಾನು value, I have to value it.
ಓಕೆ. Hmm hmm hmm.
ಯಾರೋ ಕೊಟ್ಟಿರ್ತಾರೆ ನನಗೆ, I have to respect them ಅಲ್ವಾ? So it is not a any normal commodity for me, ಬೇರೆಯವ್ರಿಗಿರ್ಬೋದು, but ಆ ಥರ ನಂದು ರೇಡಿಯೋದ್ದು ನಂದು ಸಂಬಂಧನೇ ಬೇರೆ.
Super sir. Actually finally ನಾನು ಹಾಗೆ ಕೆಲವೊಂದಿಷ್ಟು ಜನ ನೋಡೋದಲ್ಲದೆ ಇಡೀ ಪ್ರಪಂಚದಾದ್ಯಂತ ಈ radiomuseum ಎಲ್ಲ ಕಡೆ ಕೂಡ viral ಆಗಲಿ ಸರ್. ಯಾಕಂದ್ರೆ ಸಾಕಷ್ಟು ಜನ ನಾವು ನೋಡಿರುವಂಥ ಚಿಕ್ಕ ಪುಟ್ಟ, ನಾನು ಹೇಳಿದ್ನಲ್ಲ ತುಂಬಾ ತುಂಬಾ ಚಿಕ್ಕದ್ ನಂಗೆ ಅಟ್ರಾಕ್ಷನ್ ಆಗ್ತಿದೆ ಅಂತ, ಅದು ನಮ್ಮ ಜನ್ರೇಷನ್ಗೆ ಸಿಕ್ಕಿರೋಂಥದ್ದು.
ಅಟ್ರಾಕ್ಷನ್. ಹೌದು.
ಬಟ್ ಇದೆಲ್ಲ ಕೂಡ ತುಂಬಾ ದೊಡ್ಡದಿದೆ. ಸೊ ಸಾಕಷ್ಟು ರೇಡಿಯೋ ಕಲೆಕ್ಷನ್ಸ್ ಇಟ್ಕೊಂಡಿದ್ದೀರಾ, ಅದ್ರ ಜೊತೆಗೆ ನೀವೇ ಅದನ್ನ ರೆಡಿ ಮಾಡಿ ಅದು ವರ್ಕ್ ಆಗೋ ಥರ ಮಾಡ್ತಾ ಇದ್ದೀರಾ.
ಹ್ಞೂ.
Thank you so much sir. ನಾವಿವತ್ತು ಬಂದು ಇಡೀ ನಿಮ್ಮ radiomuseum ನೋಡಿ ಕಣ್ ತುಂಬಿಕೊಳ್ಳೋದಲ್ಲದೆ ಮನ ಕೂಡ ತಂಪಾಗಿದೆ. ಆಕ್ಚುಲಿ ಫಸ್ಟ್ ಟೈಮ್ ನಾನು ಇಷ್ಟೊಂದು ಈ ತರದ ವೆರೈಟಿ ರೇಡಿಯೋ ನೋಡ್ತಾ ಇರೋದು.
ಹಾಂ, thanks ಅಮ್ಮ, thanks ಅಮ್ಮ, thank you, thank you.
Thank you so much sir, ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ. ಅಂಡ್ ಸಾಕಷ್ಟು ಜನ ಕೂಡ ಬರಬಹುದು ಸರ್, ಹೇಳಕ್ಕಾಗಲ್ಲ ಎಷ್ಟು ಜನ ಬೇಕಾದ್ರೂ ಎಲ್ರಿಗೂ ಇದೇ ರೀತಿ ಮಾಹಿತಿ ಕೊಡ್ತಾ ಓಕೆ.
ಎಷ್ಟು ಜನ ಬಂದರೂ ಪರವಾಗಿಲ್ಲ. ಹಾಂ, I am ಸಿ, ಯಾರು ನಾವು ಧಾರವಾಡದವರು, ತುಂಬ ಮಾತಾಡ್ತೀವಿ.
ಹ್ಮ್.
Da Ra ಬೇಂದ್ರೆಯವ್ರಿಗೂ ಹಾಗೆ ಹೇಳ್ತಿದ್ರಂತೆ, ಈ ಯಾಕಪ್ಪ ಈ ಮನುಷ್ಯ ಮಾತಾಡ್ತಾನೆ ಅಂತಿದ್ರಂತೆ, ಅಷ್ಟು ಮಾತಾಡೋದಂತೆ, ಯಾರನ್ನೂ ಬಿಡ್ತಿರ್ಲಿಲ್ಲ ಅಂತ ಅಷ್ಟು ಮಾತಾಡ್ತಾನೆ.
Okay. Hmm hmm hmm.
ನಾನು ಧಾರವಾಡದವ್ರು ಮಾತಾಡ್ತೀನಿ, ರೇಡಿಯೋ ಬಗ್ಗೆ ಮಾತಾಡೋದಂದ್ರೆ ನಾನು ಕಂಟಿನ್ಯೂಸ್ಲಿ ಮಾತಾಡ್ತೀನಿ.
Okay. Okay okay, thank you sir, thank you so much.
Thank you so much, thank you so much, thank you sir.
ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ರೆ. ನೋಡಿದ್ರಲ್ಲ ವೀಕ್ಷಕರೇ, ಎಸ್, ಸಾಕಷ್ಟು ಜನಕ್ಕೆ ರೇಡಿಯೋ ನೋಡಿರ್ತೀವಿ, ರೇಡಿಯೋ ಚಿಕ್ಕದಾಗಿ ಚಿಕ್ಕ ಪುಟ್ಟದಾಗಿ ನಮ್ಮ ಕೈಲೂ ಕೂಡ ಇಟ್ಕೊಂಡಿರ್ತೀವಿ. ಆದ್ರೆ ಇಷ್ಟು ದೊಡ್ಡ ಮಟ್ಟದ ಇಷ್ಟು ವೆರೈಟಿ ವೆರೈಟಿ ರೇಡಿಯೋ ಅಂತ ನೀವು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಸ್ವತಂತ್ರ ಪೂರ್ವದಿಂದಲೂ ಕೂಡ ಶುರುವಾದಂತಹ ರೇಡಿಯೋನ ಇಲ್ಲಿ ಒಂದು ಕಡೆ ಸುರಕ್ಷಿತವಾಗಿ ಸಂರಕ್ಷಿಸಿ ಇಡಲಾಗಿದೆ. ನೀವು ಯಾರು ಕೂಡ ಈ ಥರದ ರೇಡಿಯೋನ ಕಣ್ತುಂಬ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಬರೋಂಥವ್ರಿಗೆ ನೋ ಫೀಸ್, ಫೀಸ್ ಯಾವುದು ಕೂಡ ಇರೋದಿಲ್ಲ. ನೀವು ಆರಾಮಾಗಿ ಬಂದು ಪ್ರತಿಯೊಂದು ರೇಡಿಯೋವನ್ನು ನೋಡ್ಬೋದು. ಅದರ ಸಂಪೂರ್ಣ ಮಾಹಿತಿಯನ್ನು ಕೂಡ UdayKalburgi ಅವರು ಕೊಡ್ತಾ ಹೋಗ್ತಾರೆ. ಪ್ರತಿಯೊಂದು ಮಾಹಿತಿಯ ಜೊತೆಗೆ ನೀವು ಇದನ್ನೆಲ್ಲ ಕೂಡ ಮುಟ್ಟಿ ನೋಡ್ಬೋದು ಆ ಥರದ್ದು. ಸೊ ಮತ್ತೆ ಯಾಕೆ ತಡ, ಬನ್ನಿ ಒಮ್ಮೆ ಬೆಂಗಳೂರು ಬಸವೇಶ್ವರ ನಗರದಲ್ಲಿದೆ. ಸೊ ಈ radiomuseum ಅನ್ನ ಕಣ್ತುಂಬ್ಕೊಳ್ಳಿ. ಈಗಾಗಲೇ ಇಡೀ ಭಾರತದಾದ್ಯಂತ ಇರುವಂತಹ ಎರಡನೇ radiomuseum ಅಂತ ಹೇಳ್ತಿದ್ದಾರೆ. ಸೊ ಇಷ್ಟು ದೊಡ್ಡ ದೊಡ್ಡ ಮಟ್ಟದ ತಿರುವಾಂಕೂರ್ ರಾಜರು ಕೊಟ್ಟಿರುವಂತಹ ಆ ಒಂದು ರೇಡಿಯೋ, ಅದ್ರ ಜೊತೆಗೆ ಈ ಗ್ಲೋಬ್ ರೇಡಿಯೋ, ಈ ಥರದ್ದೆಲ್ಲ ಕೂಡ ನಮಗೆ ನೋಡೋದಕ್ಕೆ ಸಿಗೋದಿಲ್ಲ. ಸೊ ಆದಷ್ಟು ಬಂದು ಇಲ್ಲಿಗೆ ವಿಸಿಟ್ ಮಾಡಿ ಈ ರೇಡಿಯೋಗಳನ್ನ ಕಣ್ತುಂಬ್ಕೊಳ್ಳಿ. ನಾನು ಹೊರಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಶೇರ್ ಬಟನ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.